Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದುಬಿಟ್ಟು ಸಂಡೇ. ಸಂಡೇ ನಾನು ಇವತ್ತು ಫೋರ್ ಓ ಕ್ಲಾಕ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ಸೋಫಾ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ನಾನು ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಅಂದು ಮಲಗಿದ್ದೀನಿ. ಆದರೂ ಬೆಳಗ್ಗೆ ಒಂದು ಸತಿ ಎದ್ದಾಗ ಈ ಸೋಫಾ ಕವರ್ನೆಲ್ಲ ಹಾಕ್ಬಿಟ್ಟು ಒಂದು ಸತಿ ಕಸ ಗುಡಿಸ್ಕೋತೀನಿ. ಕಸ ಏನಿರಲ್ಲ, ಜಸ್ಟ್ ಸುಮ್ಮನೆ ಹಂಗೆ ಪೂಜೆ ಮಾಡೋಕ್ಕೆ ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ಲೈಟಾಗಿ ಒಂದು ಸತಿ ಕಸ ಹೊಡ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗ್ತೀನಿ ನಾನು. ಸಂಡೇ ಯೂಶ್ವಲಿ ನಾವು ಎದ್ದೇಳೋದೇ ಸೆವೆನ್ ಓ ಕ್ಲಾಕು, ಸೆವೆನ್ ತರ್ಟಿಗೆ ಹಂಗೆ ಎದ್ದೇಳ್ತೀವಿ. ಬಟ್ ಇವತ್ತು ಬೇಗನೆ ಎದ್ದಿದ್ದೀವಿ, ಮಂತ್ರಾಲಯ ಹೋಗೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಲಾಸ್ಟ್ ವೀಕೆ ಹೋಗಬೇಕಾಗಿತ್ತು, ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ನಾನು ಸ್ವಲ್ಪ ಬೇಗ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಗೀಜೆ ಮಾಡ್ತೀನಿ. ಮಕ್ಕಳು ಆಲ್ರೆಡಿ ಎದ್ದೇಳ್ತಾ ಇದ್ದಾರೆ. ಸ್ವಲ್ಪ ಇಷ್ಟೊತ್ತಿಗೆ ಎದ್ದೇಳೋದು ಕಷ್ಟ ಅಲ್ವಾ, ಅದಕ್ಕೆ ಅವರಪ್ಪ ಎಬ್ಬಿಸ್ತಾ ಇದ್ದಾರೆ. ಅವ್ರನ್ನ ಎಬ್ಬಿಸ್ಬೇಕಂದ್ರೆ ಒಂದು ಹತ್ತು ನಿಮಿಷ ಮುಂಚೆಯಿಂದನೇ ಸ್ಟಾರ್ಟ್ ಮಾಡಬೇಕು, ಎದ್ದೇಳಿ ಎದ್ದೇಳಿ ಅಂತ. ಆವಾಗ ನಿಧಾನಕ್ಕೆ ಎದ್ದೇಳ್ತಾರೆ. ಇನ್ನೊಂದು ಸ್ವಲ್ಪ ಎಲ್ಲಾದರೂ ಹೊರ್ಗಡೆ ಹೋಗಬೇಕು ಈ ಥರ ಅಂತಂದರೆ ನನ್ನ ದೊಡ್ಡ ಮಗಳು ಸ್ವಲ್ಪ ಬೇಗನೆ ಎದ್ಬಿಡ್ತಾಳೆ. ಅದೇನೇ ಸ್ವಲ್ಪ ಕಷ್ಟ, ಎಬ್ಬಿಸ್ಬಿಟ್ಟು ಅವಳಿಗೆ ಅಷ್ಟೊತ್ತಿಗೆ ಬೆಳಗ್ಗೆ ಬೆಳಗ್ಗೆನೇ ರೆಡಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ನನಗೆ ಯಾವಾಗಲೂ ಎಲ್ಲಾದರೂ ಹೋಗಬೇಕು ಅಂದರೆ ಬಟ್ಟೆ ಮಾತ್ರ ಒಂದಲ್ಲ ಅಂತ ಎರಡು ಮೂರು ತೆಗ್ದಿಟ್ಟಿರ್ತೀನಿ. ಬಟ್ ಅದು ಯಾವುದೂ ನಾನು ಉಟ್ಕೊಳಲ್ಲ ತೆಗ್ದಿಟ್ಟಿದ್ದು. ಅದನ್ನೇ ಯಾವಾಗಲೂ ಹೇಳ್ತಿರ್ತಾರೆ, ತೆಗ್ದಿಡೋದು ಯಾವುದೂ ಉಟ್ಕೊಳ್ಳಲ್ಲ ನೀನು ಅಂತ ಹೇಳ್ಬಿಟ್ಟು. ಇನ್ನು ನಾನು ಲೆಗ್ಗಿನು ಟಾಪ್ ಉಟ್ಕೊಳ್ಳೋಣ ಅಂತ ಹೇಳಿದ್ದೆ, ಬಟ್ ಖುಷಿ ಬಂದುಬಿಟ್ಟು ಚೂಡಿದಾರ್ ಹಾಕು ಅಂತ ಹೇಳಿದ್ಲು. ಸೊ ಹಂಗಾಗಿ ನಾನು ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಾನು ಮೊನ್ನೆ ಬೆಂಗ್ಳೂರಿಗೆ ಹೋದಾಗ ಅಲಂಕಾರ್ ಪ್ಲಾಜಲ್ಲಿ ತೊಗೊಂಡಿದ್ದೆ. ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಇದು ನೋಡೋಕೆ ಅವಾಗ ಚೆನ್ನಾಗಿ ಅನಿಸ್ತು, ಇವಾಗ ಓಕೆ ಓಕೆ ಅನ್ನಿಸ್ತಾ ಇದೆ. ಬಟ್ ತೊಗೊಂಡಿದ್ದೀನಲ್ಲ ಇರಲಿ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ನಂದು ಸ್ನಾನ ಆಯಿತು, ಮಕ್ಕಳದು ಸ್ನಾನ ಆಯಿತು. ನಾನು ಯೂಶ್ವಲಿ ಏರ್ ಡ್ರೈಯರ್ನ ಯೂಸ್ ಮಾಡಲ್ಲ, ರಫ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಬೆಳಗ್ಗೆನೇ ಅಲ್ವಾ, ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ಏರ್ ಡ್ರೈಯರ್ ಹಾಕಿ ಕೂದಲೆಲ್ಲ ಒಣಗಿಸ್ಕೊಂಡಿದ್ದೀನಿ. ಜಸ್ಟ್ ಹಂಗೆ ತಲೆ ಬಾಚ್ಕೋತೀನಿ, ಏನೂ ರೆಡಿ ಆಗಲ್ಲ, ಯಾಕೆಂದರೆ ಅಲ್ಲಿ ಬಿಸಿಲು ಭಾಳ ಇರುತ್ತೆ, ರೆಡಿ ಆದರೂ ವೇಸ್ಟು ಅಂತ ಹೇಳ್ಬಿಟ್ಟು ಜಸ್ಟ್ ಒಂಚೂರು ಮಾಯ್ಶ್ಚರೈಸರ್ ಹಚ್ಬಿಟ್ಟು ಲಿಪ್ಸ್ಟಿಕ್ ಹಚ್ಚಿ ತಲೆ ಬಾಚ್ಕೊಂಡೆ. ಸೊ ಇನ್ನು ನಾನು ಇದೆಲ್ಲ ಆದಮೇಲೆ ಪೂಜೆ ಮಾಡಿಬಿಟ್ಟು ಹೊರಡೋದೆ. ಇನ್ನು ನಾನು ಎಷ್ಟೊತ್ತಿಗೆ ಹೊರಗೆ ಹೋಗೋದಿದ್ರು, ಊರಿಗೆ ಹೋಗೋದಿದ್ರು ಬೆಳಗ್ಗೆ ನಾನು ಪೂಜೆ ಮಾಡಿಬಿಟ್ಟೆ ಮನೆಯಿಂದ ಹೊರಗಡೆ ಹೋಗೋದು. ಸ್ನಾನ ಮಾಡದೆ ಪೂಜೆ ಮಾಡದೆ ಹೋಗಲ್ಲ ನಾನು. ಅಲ್ಲಿ ಇದರಲ್ಲಿ ಇಟ್ಟಿದ್ನಲ್ಲ ತಗೊಂಡ್ರಾ ಬಟ್ಟೆ
ಏನು? ಹಾಂ, ಇದು ತಗೊಂಡ.
ಎಲ್ಲ ಇಟ್ಕೊಂಡೆ ಖುಷಿ, ನಂದು ನಿಂದು.
ಅದೇ ಮತ್ತು ಇದು.
ಅಮ್ಮ ನೋಡು.
ಏನೋ ತಲೆ ಹಚ್ಕೊಂಡಿಲ್ಲ.
ಅಮ್ಮ, ಅದೇ ಹಂಗೆ.
ಬಾ ಕೊಡು. ಅವಳೇನು ಹಾಕೊಂತಾಳೆ, ಏನು ಖುಷಿ.
ಇಡು, ಸುಮ್ಮನೆ ಇಡು, ಇಡು, ಇರಲಿ ಅಷ್ಟೇ.
ಅವಳ್ದು ವಾಟ್ರ್ ಬಾಟ್ಲ್ ತಗೊಳ್ರಿ ಆದ್ಯಂದು.
ಇದು ನೋಡು ನನಗೆ. ನನಗೆ ಇದು ನೋಡು.
ತಗ ತಗ ಇಡೇ.
ಆಯ್ತು, ಅದನ್ನ ಹೆಂಗೆ ಇಡ್ತಾರೆ ಖುಷಿ ನಿನಗೆ?
ಹಂಗೆ.
ಕೂದಲನೇ ಇಲ್ಲ ನಿನಗೆ. ಹ್ಞೂ, ನಮ್ದಾಯ್ತು.
ಸ್ಟಿಕ್ಕರ್ ಇಟ್ಟಿಲ್ಲ ನಂದ.
ನೀವೇನಾದ್ರು ಕುಡಿತೀರಾ?
ಈಗ ಕುತ್ಕೊಂಡು ಕುತ್ಕೊಂತ ಎದ್ದಾಡಾಗ್ತತೆ.
ಬೇಡ ಬೇಡ ಅಂತೆ,
ಏನು?
ಕುಡಿಯೋದು ಬೇಡ ಅಂತೇನು ಬೇಕು.
ವಾಚ್ ಬಂದು ಬೇಡ.
ವಾಚ್ ಹೆಡ್ಫೋನ್ ಎರಡು ಕೊಡು. ನನಗೆ ನಿನ್ನ ಸಾಂಗ್ ನಡೆಯಲ್ಲ, ಹಣೆಗೆ ಏನು ಇಟ್ಕೊಳಲ್ಲ ಅವಳು.
ಕೈಗೇನು ಹಣೆಗೇನು ಇಟ್ಟಿಲ್ಲ.
ಅದೇ ಸ್ಟಿಕ್ಕರ್ ಇಟ್ಕೊ. ಅದೇ ಒಂದು ಖುಷಿ ಒಂದು ಸ್ಟಿಕ್ಕರ್ ತಗೊಂಬಮ್ಮ ಇವಳಿಗೆ.
ಇನ್ನು ನಮ್ಮ ಸಣ್ಣ ಮಗಳು ಆದ್ಯ ಬಂದುಬಿಟ್ಟು ಯಾವಾಗೂ ಸ್ಟಿಕ್ಕರು ಬೊಟ್ಟು ಏನು ಇಟ್ಕೊಳಲ್ಲ ಅವಳು. ಅದನ್ನೇ ನಮ್ಮ ಮನೆಯವ್ರು ಬೈತಿರ್ತಾಳೆ, ಅವಳನ್ನ ಹುಡುಗಿನ ಹೋಗಿ ಹುಡ್ಗನ ಥರ ಮಾಡಿಬಿಟ್ಟಿದೀಯ, ಒಂದು ಬೊಟ್ಟು ಇಡಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು. ಖುಷಿ ಚಿಕ್ಕವಳಿದ್ದಾಗ ಚೆನ್ನಾಗಿ ದೊಡ್ಡದು ಇಟ್ಕೋತಾ ಇದ್ಲು. ಅವಳು ಈ ನಡುವೆ ಸ್ಕೂಲ್ಗೆ ಹೋದಾಗಿಂದ ಚಿಕ್ಕ ಚಿಕ್ಕದು ಇಟ್ಕೊಂಡು ಹೋಗ್ತಾ ಇದ್ದಾಳೆ. ಬಟ್ ನಮ್ಮ ಆದ್ಯ ಒಂದು ವರ್ಷ ಅಷ್ಟೇ ಬೊಟ್ಟು ಇಟ್ಕೊಂಡಿದ್ದೆ, ಅದಾದಮೇಲೆ ಅವಳು ಇಟ್ಕೊಳೋದೇ ಇಲ್ಲ. ನಾನು ಇಟ್ಟು ಕಳಿಸಿದ್ರು ತೆಗೆದುಬಿಡ್ತಾಳೆ, ಒರೆಸ್ಕೊಂಡ್ಬಿಡ್ತಾಳೆ, ಯಾಕಂತ ಗೊತ್ತಿಲ್ಲ ನನಗೆ. ಇನ್ನು ನಾವು ಹೊರಟ್ವಿ. ಇವಾಗ ಬಂದುಬಿಟ್ಟು ಟೈಮ್ ಆಲ್ರೆಡಿ ಫೈವ್ ಟ್ವೆಂಟಿ ಆಗಿದೆ. ಫೈವ್ ಓ ಕ್ಲಾಕೆ ಹೋಗೋಣ ಅಂದ್ಕೊಂಡಿದ್ವಿ, ಬಟ್ ಒಂದು ಟ್ವೆಂಟಿ ಮಿನಿಟ್ಸ್ ಸ್ವಲ್ಪ ಲೇಟ್ ಆಯಿತು. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ರಶ್ ಇರುತ್ತೆ, ಹಾಗಾಗಿ ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಾವು ಎಷ್ಟೊತ್ತಿಗೆ ಹೊರಟ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ವಾಪಸ್ ಬರ್ಬೋದು. ಇನ್ನು ನಾವು ಚಿಕ್ಕವರಿದ್ದಾಗ ಈ ಬ್ರಿಡ್ಜ್ ಬಂದುಬಿಟ್ರೆ ನಮಗೊಂದು ಸಿಂಬಲ್ಲು, ಮಂತ್ರಾಲಯ ಹತ್ತಿರ ಬಂತು ಅಂತ ಹೇಳ್ಬಿಟ್ಟು ಇವಾಗ ಅದನ್ನೇ ನೆನ್ಪು ಮಾಡ್ಕೋತಾ ಇದ್ದೆ ನಾನು, ಹತ್ತಿರ ಬಂದ್ವಿ ಅಂತ ಹೇಳ್ಬಿಟ್ಟು. ಇನ್ನು ಆದ್ಯಂಗೆ ಖುಷಿಗೆ ನಿದ್ದೆನೇ ಇನ್ನೂ ಹೋಗಿಲ್ಲ, ಮಲಗಿದ್ದಾರೆ. ಅದಕ್ಕೆ ನಾನು ಎಬ್ಬಿಸ್ತಾ ಇದ್ದೆ, ದೇವಸ್ಥಾನ ಬಂತು ಎದ್ದೇಳಿ ಅಂತ ಹೇಳ್ಬಿಟ್ಟು. ಇನ್ನು ನಾವು ಒಳಗೆ ಬರ್ತಾ ಇಲ್ಲಿಂದ ಪಾರ್ಕಿಂಗ್ ನೋಡ್ಕೊತಾನೆ ಬರ್ತಾಯಿದ್ವಿ. ಕಾರ್ ಪಾರ್ಕ್ ಮಾಡೋಕ್ಕೆ ಒಂದು ಕಡೆನೂ ಜಾಗ ಸಿಗ್ತಿಲ್ಲ, ಅಷ್ಟೊಂದು ವೆಹಿಕಲ್ ಇದೆ. ಸೊ ಫೈನಲಿ ಆ ಗ್ರೌಂಡ್ ಫುಲ್ ಹುಡ್ಕಾಡಿದ್ರೆ ಎಲ್ಲೂ ನಮಗೆ ನಿಲ್ಸೋಕ್ಕೆ ಜಾಗನೇ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು, ಅಷ್ಟೊಂದು ರಶ್ ಇದೆ ಅಂತೇಳಿ ನಮಗೂ ಗೊತ್ತಾಯ್ತು ಆವಾಗಲೇ. ಸೊ ಇನ್ನು ಅಲ್ಲಿ ಆಗಲ್ಲ ಅಂತೇಳ್ಬಿಟ್ಟು ಮತ್ತೆ ರಿವರ್ಸ್ ತೊಗೊಂಡು ಬಂದು ಈ ಕಡೆ ಹಳ್ಳ ಬರುತ್ತಲ್ವ ಆ ಕಡೆ ಹೋಗಿ ಅಲ್ಲಿ ನಿಲ್ಲಿಸಿದ್ದೀವಿ. ತೀರಾ ಲಾಸ್ಟಿಗೆ ನಿಲ್ಲಿಸಿದ್ದೀವಿ, ಅಲ್ಲೂ ಕ್ಯೂ ಇದ್ಬಿಟ್ಟಿದ್ರು ಜನ. ಸೊ ಹಾಕ್ಬಿಟ್ಟು ಇವಾಗ ದೇವಸ್ಥಾನದ ಹತ್ರ ಹೊರಡ್ತಾ ಇದ್ದೀವಿ. ನಾವು ಸುಮಾರು ವರ್ಷದಿಂದ ಮಂತ್ರಾಲಯ ಹೋಗ್ತಿದ್ದೀವಿ, ಯಾವಾಗಲೂ ಇಷ್ಟು ರಶ್ ಇರೋದು ನಾನು ನೋಡಿರಲಿಲ್ಲ. ಅಂದರೆ ಇರುತ್ತೇನೋ, ನಾವು ಹೋದಾಗ ಯಾವಾಗಲೂ ಇಷ್ಟು ಇರಲಿಲ್ಲ, ಇದೇ ಫಸ್ಟ್ ಟೈಮು ಇಷ್ಟು ಜನ ಇದ್ದರು. ಇನ್ನು ನಾವು ಫಸ್ಟ್ ಎಂಟ್ರ್ ಆಗ್ತಿದ್ದಂಗೆ ನಾನು ಮಾಂಚಲಮ್ಮ ದೇವಸ್ಥಾನದಲ್ಲಿ ದೀಪ ಹಚ್ತಾ ಇದ್ದೀನಿ ಇಲ್ಲಿ. ಸೊ ಇದು ಒಳಗಡೆ ದೇವಿ, ಇಲ್ಲಿ ನೋಡಿಬಿಟ್ಟು ಆಮೇಲೆ ನೆಕ್ಸ್ಟು ರಾಘವೇಂದ್ರ ಸ್ವಾಮಿ ನೋಡೋಕೆ ಹೋಗ್ತೀವಿ.
ಇನ್ನು ನಾನು ಒಳಗಡೆ ಹೋಗೋಣ ಅಂತ ನೋಡಿದರೆ ಫುಲ್ಲು ಜನ ಇದ್ದರು. ಸೊ ಆಗಲ್ಲ ಅಂತ ಹೇಳ್ಬಿಟ್ಟು ದೀಪ ಹಚ್ಬಿಟ್ಟು ನಾನು ಹೊರಗಡೆಯಿಂದನೇ ಕೈ ಮುಗಿದು ಬಂದೆ. ಅದೇ ರಶ್ ಇತ್ತಲ್ವ, ಅವಳು ಒಂಥರ ಇರಿಟೇಟ್ ಮಾಡ್ಕೋತಾ ಇದ್ಲು. ಸೊ ಹಂಗಾಗಿ ಬಂದುಬಿಟ್ವಿ. ಇನ್ನು ಒಳಗಡೆ ಈಗ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಹೋಗ್ತಾ ಇದ್ದೀವಿ ನಾವು. ಇಲ್ಲೂ ಅಷ್ಟೇ ಸಖತ್ ಕ್ಯೂ ಇದೆ, ಬೆಳಗ್ಗೆಯಿಂದನೂ ಹಿಂಗೆ ಇದ್ದಾರಂತೆ, ಕೇಳಿದ್ವಿ ನಾವಲ್ಲಿ. ಸೊ ಹಂಗಾಗಿ ಅವರು ಹೇಳಿದರು ಇವತ್ತು ಫುಲ್ ರಶ್ ಇದೆ ಅಂತ ಹೇಳ್ಬಿಟ್ಟು. ನಾನು ಬಂದುಬಿಟ್ಟು ಸ್ಪೆಷಲಾಗಿ ದರ್ಶನ ಯಾವುದಾದ್ರೂ ಇರುತ್ತೇನೋ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಕೇಳಿದೆ, ಅಲ್ಲೂ ಕ್ಯೂ ಇದ್ದರು. ಸೊ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾಯಿದ್ರು ಪರ್ ಪರ್ಸನ್ಗೆ ಫೈವ್ ಹಂಡ್ರೆಡು, ಬೇಕಾದರೆ ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಒಂದು ಗಂಟೆ ಕ್ಯೂ ಅಲ್ಲಿ ನಿಲ್ಲಕ್ಕೆ ಯಾಕೆ ಸುಮ್ಮನೆ ಎರಡು ಮೂರು ಸಾವಿರ ಕೊಡಬೇಕು, ಹೋಗೋಣ ಬಾ ಇರಲಿ ಏನಾಗಲ್ಲ, ದೇವಸ್ಥಾನಕ್ಕೆ ಬಂದಮೇಲೆ ಒಂದು ಗಂಟೆ ಹೆಚ್ಚು ಕಡಿಮೆ ಆಗುತ್ತೆ, ಹಾಗೆ ನಿಂತು ಹೋದರೆ ದೇವ್ರು ಚೆನ್ನಾಗಿ ಕಾಣಲ್ಲ, ಕ್ಯೂ ಅಲ್ಲಿ ಹೋದರೆ ಚೆನ್ನಾಗಿ ನೋಡ್ಬೋದು ದೇವ್ರನ್ನ ಅಂತ ಹೇಳ್ಬಿಟ್ಟು ತಮಾಷೆ ಮಾಡಿ ಇನ್ನು ಕ್ಯೂ ಅಲ್ಲೇ ಕರ್ಕೊಂಡು ಹೋದರು. ಸೊ ನಾವು ಇಲ್ಲಿ ಎಂಟ್ರ್ ಆದಮೇಲೆ ಆಲ್ಮೋಸ್ಟ್ ಒನ್ ಅವರ್ ಆಯಿತು ದರ್ಶನ ಆಗೋಷ್ಟೊತ್ತಿಗೆ. ಅಂದರೆ ಬೇಗ ಬೇಗನೆ ಮೂವ್ ಆಗ್ತಾಯಿದ್ರು, ಹಂಗಾಗಿ ಏನು ಕಿರಿಕಿರಿ ಅನ್ನಿಸ್ಲಿಲ್ಲ. ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಒನ್ ಅವರಲ್ಲೇ ವಾಪಸ್ ಬಂದುಬಿಟ್ವಿ ನಾವು. ಸೊ ಇವಾಗ ಒಂದು ಸ್ವಲ್ಪ ಫೋಟೋ ಎಲ್ಲ ತಕ್ಕೊಳ್ತಾ ಇದ್ದೀವಿ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದುಬಿಟ್ಟು ಇಲ್ಲಿ ಹೋಟೆಲಲ್ಲಿ ತಿಂಡಿ ತಿನ್ನೋಣ ಅಂತೇಳಿ ಬಂದಿದ್ದೀವಿ. ಇನ್ನು ನಾನು ಆವಾಗ ನಂದಿನ್ನೂ ವೆಯ್ಟ್ ಲಾಸ್ ಜರ್ನಿ ನಡೀತಾ ಇತ್ತಲ್ಲ, ಸೊ ಹಂಗಾಗಿ ನಾನು ಇಡ್ಲಿ ತರಿಸ್ಕೊಂಡಿದ್ದೀನಿ. ನನ್ನ ಖುಷಿ ಪೂರಿ ತೊಗೊಂಡಿದ್ದಾಳೆ. ಆ ಪೂರಿ ಎಷ್ಟು ದೊಡ್ಡದಿತ್ತು ಅಂದರೆ ನಾನು ಅದನ್ನ ಹೇಳ್ದೆ, ಒಂದು ಪ್ಲೇಟ್ ಪೂರಿಲಿ ನಾಲ್ಕು ಜನ ತಿನ್ಬೋದು ಅಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ತಿಂಡಿ ತಿಂದು ನಾವು ಮತ್ತೆ ಹೊರಟ್ವಿ. ಇನ್ನು ಸಿಂಧನೂರು ಹತ್ರ ಬಂದಾಗ ಇಲ್ಲಿ ದುರ್ಗಾ ಸ್ವೀಟ್ಸ್ ಅಂತ ಇದೆ. ಇಲ್ಲಿ ಬೆಲ್ಲದ ಸ್ವೀಟ್ಸು, ತುಪ್ಪದ ಸ್ವೀಟ್ಸು ಚೆನ್ನಾಗಿ ಮಾಡ್ತಾರೆ. ನಾವು ಇಲ್ಲಿ ಸಿಂಧನೂರಲ್ಲಿದ್ದಾಗ ಯಾವಾಗಲೂ ರೆಗ್ಯುಲರಾಗಿ ಹೋಗ್ತಾಯಿದ್ವಿ. ಬಾದಾಮಲ್ಲಿ ಕುಡಿದ್ಬಿಟ್ಟು ಹೊರಟ್ವಿ ಅಲ್ಲಿಂದ ಒಂದು ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡು. ಇನ್ನು ದಾರೀಲಿ ತುಂಬ ಮಳೆ ಬಂತು, ಸಿಕ್ಕಾಪಟ್ಟೆ ಮಳೆ. ಗಂಗಾವತಿ ಹತ್ರ ಹತ್ರ ಬರ್ತಿದ್ದಂಗೆ ಮಳೆ ಫುಲ್ ಜೋರಾಯಿತು. ಇನ್ನು ಮನೆ ಒಂದು ಸ್ವಲ್ಪ ಹತ್ರ ಇದೆ ಅನ್ನೋಷ್ಟೊತ್ತಿಗೆ ಮಳೆ ನಿಂತ್ಕೋತು, ಜೋರಾಗಿ ಬಂದು ನಾವು ಮನೆಗೆ ಬಂದ್ವಿ. ಹತ್ತತ್ರ ಒಂದು ಎರಡು ಗಂಟೆ ಮೇಲಾಗಿತ್ತು ನಾವು ಮನೆಗೆ ಬಂದಾಗ. ಸ್ವಲ್ಪ ರಶ್ ಇದ್ದಿದ್ದರಿಂದ ಲೇಟ್ ಆಯಿತು. ಆಮೇಲೆ ತಿಂಡಿಗೂ ನಮಗೆ ತುಂಬಾ ಟೈಮ್ ಆಯಿತು ಅಲ್ಲಿ. ಆಲ್ಮೋಸ್ಟ್ ಒನ್ ಅವರು ಟಿಫಿನ್ಗೆ ಹೋಯಿತು ನಮಗೆ ಮಂತ್ರಾಲಯಲ್ಲಿ. ಇಲ್ಲಾಂದರೆ ನಾವು ಇನ್ನೊಂದು ಸ್ವಲ್ಪ ಬೇಗ ಬರ್ತಾಯಿದ್ವಿ. ಆಮೇಲೆ ಅಲ್ಲಿ ಸ್ವೀಟ್ ತೊಗೊಳ್ಳೋಣ ಅಂತೇಳಿ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ವೇಸ್ಟ್ ಆಯಿತು, ಅಲ್ಲೊಂದು ಫಾರ್ಟಿ ಮಿನಿಟ್ಸ್ ಇದ್ವಿ. ಸೊ ಹೀಗಾಗಿ ಸ್ವಲ್ಪ ಲೇಟ್ ಆಯಿತು. ಇಲ್ಲಾಂದರೆ ನಾವು ಬೈ ಟ್ವೆಲ್ ಎಲ್ಲ ಮನೇಲಿ ಇದ್ಬಿಡ್ತೀವಿ. ಯಾವಾಗ ಹೋದರೂ ಅಷ್ಟೇ, ಬೆಳಗ್ಗೆ ಹೊರಟ್ರೆ ತಿರ್ಗಾ ಮನೆಗೆ ಬೇಗನೆ ಬಂದುಬಿಡ್ತೀವಿ. ಇನ್ನು ಬರ್ತಿದ್ದಂಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಯಾರಿ ಆರ್ಡ್ರ್ ಮಾಡಿದ್ದೆ, ಅದು ಬಂದಿತ್ತು.
ಅದು ನಾನು ಅಂದ್ಕೊಂಡು ಮಾಡಿದ್ದೇ ಬೇರೆ, ಬಟ್ ಅದು ಬಂದಿದ್ದೇ ಬೇರೆ. ಅದೆಲ್ಲ ಒಂದು ಸ್ವಲ್ಪ ಸ್ಟೇನ್ ಮಾರ್ಕ್ಸ್ ಎಲ್ಲ ಇತ್ತು ಅದರಲ್ಲಿ. ಸೊ ಅದು ವಾಪಸ್ ಮಾಡೋಣ ಅಂತ ನೋಡಿದರೆ ಅದು ವಾಪಸ್ ತೊಗೋತಾನೆ ಇಲ್ಲ ಅವರು. ರಿಟರ್ನ್ ಇದೆ ಆಪ್ಷನ್ ಅಂತ ಹೇಳಿದರು, ಬಟ್ ಅದು ಇರಲಿಲ್ಲ. ನನಗಂತೂ ತುಂಬಾ ಡಿಸಪಾಯಿಂಟ್ ಆಯಿತು. ಸೊ ನಾನು ಅಂದ್ಕೊಂಡೆ ಇನ್ಸ್ಟಾಗ್ರಾಮಲ್ಲಿ ಇನ್ಯಾವತ್ತೂ ಸ್ಯಾರಿ ತರಿಸ್ಬಾರ್ದು ಅಂತೇಳಿ ನನಗೆ ಅವಾಗೇ ಅನ್ನಿಸ್ತು. ಇನ್ನಿದು ಇನ್ಸ್ಟಾಗ್ರಾಮಲ್ಲಿ ಗೋಪಿ ಪ್ರಿಯಾ ಅನ್ನೋ ಒಂದು ಪೇಜ್ ಲಿಂಕಿಂದ ನಾನು ತರಿಸಿದ್ದೆ. ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಬರುತ್ತಲ್ಲ ಅದು ಫಿಫ್ಟೀನ್ ಹಂಡ್ರೆಡ್ ಇದು ಪ್ರೈಸ್ ಬಂದುಬಿಟ್ಟು. ನಾನು ನೋಡಿದಾಗ ಬಾರ್ಡ್ರ್ ಬಂದುಬಿಟ್ಟು ಡಾರ್ಕ್ ಪರ್ಪಲ್ ಕಲರ್ ಇತ್ತು. ಸೊ ಇದು ಬ್ಲೂ ಕಲರ್ ಇದೆ, ನನಗೆ ಅದೇ ಇಷ್ಟ ಆಗಲಿಲ್ಲ. ಸೊ ಹಂಗಾಗಿ ನಾನು ಎಕ್ಸ್ಚೇಂಜ್ ಮಾಡೋಣ ಅಂತ ನೋಡಿದೆ. ಅದು ಅಲ್ಲದೆ ಇದು ಸ್ಟೇನ್ ಮಾರ್ಕ್ಸ್ ಎಲ್ಲ ಇದೆ ಇದ್ರ ಮೇಲೆ. ನೀವು ನೋಡ್ಬೋದು ಆ ಬಾರ್ಡ್ರಿಗೆ ಏನಿದೆ ಅಲ್ವಾ, ಆ ಬ್ಲೂ ಕಲರ್ ಮಾರ್ಕು ಅದೇನು ಪ ಪೇಂಟ್ ಇದೆ ಅಲ್ವಾ, ಅದು fabric paint yellow colour sari ಮೇಲೂ ಕಾಣಿಸ್ತಾ ಇದೆ ನೀಟಾಗಿ. ಆಮೇಲೆ ಬಾರ್ಡ್ರ್ ಹತ್ರನೂ ಒಂದು ಎರಡು ಮೂರು ಕಡೆ ಒಂದು ಸ್ವಲ್ಪ ಸ್ಟೇನ್ ಆಗಿದೆ. ಸೊ ಎಕ್ಸ್ಚೇಂಜ್ ಮಾಡೋಣ ಅಂತ ನೋಡಿದರೆ ಅದು ಆಪ್ಷನ್ನೇ ಇಲ್ಲ ನನಗೆ. ನೀವೇನಾದರೂ ಇನ್ಸ್ಟಾಗ್ರಾಮಲ್ಲಿ ತರಿಸೋಂಗಿದ್ರೆ ಒಂದು ಸರಿ ನೋಡಿಬಿಟ್ಟು ತರಿಸ್ಕೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಬ್ಲಾಗ್. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, thank you so much for watching my vlog. See in the next vlog. Bye bye.